ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಿಸಬೇಕಾ? ಹಾಗಿದ್ರೆ ಇವಿಷ್ಟು ವಸ್ತುಗಳು ಮನೆಯಲ್ಲಿದ್ದರೆ ಸಾಕು. ಮನೆಯನ್ನು ಚೆನ್ನಾಗಿಟ್ಟುಕೊಳ್ಳುವುದು ಅಂದರೆ ಅಲ್ಲಿ ಮನೆಯ ಸ್ವಚ್ಛತೆ ಮಾತ್ರ ಸಾಕಾಗುವುದಿಲ್ಲ. ಮನೆಯ ಸ್ವಚ್ಛತೆಯ ಜೊತೆಗೆ ಮನೆಯಲ್ಲಿ ಇರುವವರ ಮನಸ್ಸು ಸರಿಯಾಗಿ ಇರುವುದು ಸಹ ಮುಖ್ಯ. ಒಂದು ಮನೆ ಸಂತಸದ ಗೂಡಾಗಿ ಇರಬೇಕು ಅಂತಂದರೆ ಅಂತಹ ಮನೆಗಳಲ್ಲಿ ವಾಸ್ತು ಕೂಡ ಸರಿಯಾಗಿ ಇರಬೇಕಾಗ್ತದೆ. ಮನೆಯಲ್ಲಿ ವಾಸ್ತು ನಿಯಮಗಳು ಸರಿಯಾಗಿ ಪಾಲನೆಯಾಗಿದ್ದರೆ ಮಾತ್ರ ಆ ಮನೆಯಲ್ಲಿ ನಕಾರಾತ್ಮಕ ಅಂಶಗಳಿಗೆ ಜಾಗವಿರುವುದಿಲ್ಲ. ಮನೆಯಲ್ಲಿ ಸದಾ ಧನಾತ್ಮಕ ಶಕ್ತಿ ನೆಲೆಸಿರುವುದರಿಂದ ಕುಟುಂಬದಲ್ಲಿ ಏಳಿಗೆ ಕೂಡ ಕಂಡುಬರ್ತದೆ. ಹಾಗಾದರೆ ಮನೆಯಲ್ಲಿರುವ ಋಣಾತ್ಮಕ ಶಕ್ತಿ ಹೋಗಲಾಡಿಸಿ ಧನಾತ್ಮಕ ಶಕ್ತಿಯನ್ನು ತರಿಸಲು ಹೆಚ್ಚು ಖರ್ಚು ಮಾಡಬೇಕಾಗಿಲ್ಲ. ಮನೆಯಲ್ಲೇ ದೊರೆಯುವ ಕೆಲವೊಂದು ವಸ್ತುಗಳಿಂದ ನಕಾರಾತ್ಮಕ ಶಕ್ತಿ ಇಲ್ಲದಂತೆ ಮಾಡ್ಬೋದು. ಅದರಲ್ಲಿ ಮೊದಲನೇದಾಗಿ ಉಪ್ಪು. ಮನೆಯಲ್ಲಿ ನಕಾರಾತ್ಮಕ ಅಂಶಗಳು ಕಾಲಿಡದಂತೆ ನೋಡಿಕೊಳ್ಳಲು ನೀವು ಬಳಸಬಹುದಾದ ವಸ್ತುವೆಂದರೆ ಅದು ಉಪ್ಪು. ಮನೆಯ ಮುಖ್ಯದ್ವಾರದ ಎದುರು ಉಪ್ಪನ್ನು ಹಾಕುವ ಮೂಲಕ ನಕಾರಾತ್ಮಕ ಅಂಶಗಳು ಮನೆಯ ಒಳಗೆ ಬರದಂತೆ ನೋಡಿಕೊಳ್ಬೋದು. ಇಲ್ಲವಾದಲ್ಲಿ ನೆಲ ಒರೆಸುವ ಮುನ್ನ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಬಳಿಕ ಮನೆಯನ್ನು ಒರೆಸುವುದರಿಂದ ಮನೆಯಲ್ಲಿನ ನಕಾರಾತ್ಮಕ ಅಂಶಗಳು ತೊಲಗುವಂತೆ ಮಾಡಬಹುದು. ಇನ್ನು ಸೂರ್ಯನ ಬೆಳಕಿನಿಂದನೂ ಕೂಡ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಿಕೊಳ್ಬೋದು. ಮನೆಯಲ್ಲಿ ಏನೋ ಒಂದು ರೀತಿಯಲ್ಲಿ ಅಸಹಜತೆ ಕಾಣ್ತಾ ಇದೆ ಎಂಬುದು ನಿಮ್ಮ ಗಮನಕ್ಕೆ ಬರ್ತಾ ಇದ್ದರೆ ನೀವು ಮನೆಯಲ್ಲಿ ಸೂರ್ಯನ ಬೆಳಕು ಹಾಗೂ ಗಾಳಿ ಸಂಚರಿಸಲು ಮುಕ್ತ ಅವಕಾಶ ನೀಡುವ ಮೂಲಕ ಇದನ್ನು ಹೋಗಲಾಡಿಸಬಹುದಾಗಿದೆ. ಸೂರ್ಯನ ಬೆಳಕಿಗೂ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು, ನಕಾರಾತ್ಮಕ ಅಂಶವನ್ನು ಹೋಗಲಾಡಿಸುವ ಸಾಮರ್ಥ್ಯವಿದೆ. ಇನ್ನು ಶಬ್ದ. ಮನೆಯಲ್ಲಿ ಏನಾದರೂ ಸದ್ದು ಬರ್ತಾ ಇದ್ದರೆ ಆಗ ಕೂಡ ಅಲ್ಲಿ ನಕಾರಾತ್ಮಕ ಅಂಶ ಇರುವುದಿಲ್ಲ. ನಿಶಬ್ದವಾದ ಸ್ಥಳಗಳು ನಕಾರಾತ್ಮಕ ಅಂಶವನ್ನು ಆಕರ್ಷಿಸ್ತವೆ. ಹೀಗಾಗಿ ಬೆಲ್ಗಳು, ಗಂಟೆಯನ್ನು ಹೊಂದಿರುವಂತಹ ಹ್ಯಾಂಗಿಂಗ್ಗಳನ್ನು ಮನೆಯಲ್ಲಿ ನೇತು ಹಾಕಿ. ಇದರ ಸದ್ದು ಮನೆಗೆ ಧನಾತ್ಮಕ ಶಕ್ತಿ ಬರುವಂತೆ ಆಕರ್ಷಿಸ್ತದೆ. ಹಾಗೆಯೇ ಗಿಡಗಳು. ಮನೆಗೆ ನೈಸರ್ಗಿಕವಾಗಿ ತಾಜಾತನವನ್ನು ತಂದುಕೊಡುವಲ್ಲಿ ಗಿಡಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಇವುಗಳಿಂದ ಬೀಸುವ ಗಾಳಿಯು ಮನೆಗೆ ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಅಲೋವೆರಾ, ಸಣ್ಣ ಬಿದಿರು, ಲ್ಯಾವೆಂಡರ್, ರೋಸ್ಮೆರಿಯಂತಹ ಗಿಡಗಳು ಗಾಳಿಯನ್ನು ಸ್ವಚ್ಛಗೊಳಿಸುವ ಸಾಮರ್ಥ್ಯವನ್ನು ಹೊಂದಿರ್ತವೆ. ಇವುಗಳನ್ನು ಮನೆಯ ಒಳಗೆ ಬೆಳೆಸೋದ್ರಿಂದ ಮನೆಯ ಅಂದ ಹೆಚ್ಚುವುದರ ಜೊತೆಯಲ್ಲಿ ನಕಾರಾತ್ಮಕ ಅಂಶಗಳು ಕೂಡ ದೂರವಾಗ್ತವೆ. ಇನ್ನು ಮನೆಯಲ್ಲಿ ಧನಾತ್ಮಕ ಶಕ್ತಿಯು ಹರಿದಾಡುವಂತೆ ಮಾಡಲು ಫೆಂಗ್ ಶುಯಿ ಅತ್ಯುತ್ತಮ ಆಯ್ಕೆಯಾಗಿದೆ. ಫೆಂಗ್ ಶುಯಿ 5 ರೀತಿಯ ಶಕ್ತಿಗಳನ್ನು ಹೊಂದಿರುತ್ತದೆ. ಫೆಂಗ್ ಶುಯಿ ಪ್ರಕಾರ ಮನೆಗೆ ನಿಗದಿತ ಬಣ್ಣದ ಪೇಂಟಿಂಗ್ ಅಥವಾ ಫರ್ನಿಚರ್ನ ಬಣ್ಣಗಳು ಮನೆಗೆ ಧನಾತ್ಮಕ ಶಕ್ತಿಯನ್ನು ತರ್ತದೆ. ಇದರ ಅನುಸಾರ ನೀವು ಮನೆಯ ಆಂತರಿಕ ಸೌಂದರ್ಯವನ್ನು ಹೆಚ್ಚಿಸುವುದರ ಮೂಲಕ ನಕಾರಾತ್ಮಕ ಶಕ್ತಿಯ ತೊಂದರೆಯಿಂದ ಪಾರಾಗ್ಬೋದು. ವೀಕ್ಷಕರೇ ಗಮನಿಸಿ, ಇದು ನಂಬಿಕೆ ಮತ್ತು ಶಾಸ್ತ್ರವನ್ನು ಆಧರಿಸಿದ ವಿಡಿಯೋ. ಹಾಗಾಗಿ ನಿಮ್ಮ ಸ್ವಂತ ವಿವೇಚನೆಯನ್ನು ಬಳಸಿ ನಿರ್ಧಾರವನ್ನು ತೆಗೆದುಕೊಂಡ್ರೆ ಒಳ್ಳೆಯದು.